ಕೃಷ್ಣಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳಿಸುವ ಬಗ್ಗೆ ಸರ್ಕಾರ ತನ್ನ ನಿಲುವು ಸ್ಪಷ್ಟಪಡಿಸಬೇಕು ಎಂದು ಬಾಗಲಕೋಟೆ ರೈತರ ಹಕ್ಕುಗಳ ಹೋರಾಟ ಸಮಿತಿ ಮುಖಂಡರಾಗಿರುವಂತಹ ರವಿ ಕುಮಟಗಿ ಒತ್ತಾಯಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸರ್ಕಾರಗಳ ನಿರ್ಲಕ್ಷ್ಯದ ಪರಿಣಾಮ ಯೋಜನಾ ವೆಚ್ಚ ಹೆಚ್ಚಿದೆ. ನೀರಾವರಿ ಸಚಿವರಾದಂಥ ಡಿಕೆ ಶಿವಕುಮಾರ್ ಅವರು 2 ಲಕ್ಷ ಕೋಟಿ ರೂಪಾಯಿ ಎಲ್ಲಿಂದ ಸರಿ ಹೊಂದಿಸಬೇಕು ಎನ್ನುವ ಮಾತನಾಡಿರುವುದು ಸರಿಯಲ್ಲ. ಸರ್ಕಾರ ಮುಂದಿನ 6 ವರ್ಷಗಳ ಕಾಲ ಪ್ರತಿ ವರ್ಷ 40,000 ಕೋಟಿ ರೂಪಾಯಿಗಳ ಖರ್ಚು ಮಾಡಬೇಕು ಎಂದು ಅವರು ಆಗ್ರಹಿಸಿದರು. ರೈತರಿಗೆ ಭೂ ಸ್ವಾಧೀನ ಪರಿಹಾರ ನೀಡಿಕೆ ಕಾನೂನುಬದ್ಧವಾಗಿದೆ. ಸೂಕ್ತ ಪರಿಹಾರ ಸಿಗಬೇಕು. ಬಾಗಲಕೋಟೆಯಲ್ಲಿ ಭೂಮಿ ಬೆಲೆ ಹೆಚ್ಚು ಅನಿಸಿದಲ್ಲಿ ಬೆಂಗಳೂರು ಬಳಿ ಜಾಗ ಕೊಡಿ, ಅಲ್ಲೇ ಬಂದು ನೆಲೆಸಲು ಸಿದ್ಧ ಎಂದು ಅವರು ವಾಗ್ದಾಳಿ ನಡೆಸಿದರು.
ಮಾಡ್ರಿ, ಇದನ್ನ ಪ್ರಾಜೆಕ್ಟ್ ಕಂಟಿನ್ಯೂ ಮಾಡ್ಬೇಕು ಬಿಡಬೇಕು ಅನ್ನೋದು ಡಿಸೈಡ್ ಮಾಡಿದ ಮ್ಯಾಗ ಇದನ್ನ ವರ್ಷ ಎಷ್ಟು ಕೊಡಬೇಕು? ಈಗ 2 ಲಕ್ಷ ಕೋಟಿ ಅಂತ ಇವತ್ತಂತೀರಿ. ಇದು ಮುಗಿದ್ರೊಳಗನ ಇನ್ನೂ ಒಂದ್ 40-50 ಸಾವಿರ ಕೋಟಿನೂ ಹೆಚ್ಚಾಗಬಹುದು. ಆ ನಿಟ್ಟಿನಾಗ ಸರ್ಕಾರ ಏನ್ ವಿಚಾರ ಮಾಡ್ಬೇಕಾಕತಿ ಅಂತಂದ್ರ, ವರ್ಷ ಒಂದು 40,000 ಕೋಟಿ ಮುಂದಿನ 6 ವರ್ಷ ಒಳಗ ನಾವು ಈ ಪ್ರಾಜೆಕ್ಟ್ ಮುಗಿಸಾಕ ಕೊಡ್ತೀವು, ಬದ್ಧರಾಗ್ತೀವು ಅನ್ನುವಂಥದ್ದು ನಿರ್ಣಯ ಮಾಡಿದ್ರೆ ಮಾತ್ರ ಈ ಪ್ರಾಜೆಕ್ಟ್ ಮುಗಿಯಕ್ ಸಾಧ್ಯ ಐತಿ. ಇದು ಸುಮ್ಮನ ಮುಂದ್ ಹಾಕೊಂತ ಹೋದ್ರ ಉಪಯೋಗ ಆಗಂಗಿಲ್ಲ. ಇದು ದಿವಸ ದಿವಸ ಇದು ಕಾಸ್ಟ್ ಇನ್ಕ್ರೀಸ್ ಆಕ್ಕೊಂತನ ಹೋಗುದು ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ರಿಹ್ಯಾಬಿಲಿಟೇಷನ್ ಅಂಡ್ ರೀಸೆಟಲ್ಮೆಂಟ್ ಆಕ್ಟ್ 2014ರಾಗ ಕಾಂಗ್ರೆಸ್ ಸರ್ಕಾರನ ಪಾಸ್ ಮಾಡಿದಂತದ್ ಒಂದು ಆಕ್ಟ್ ಇದು. ಈ ಆಕ್ಟ್ ಸರಿ ಇಲ್ಲ ಅನ್ನೋ ರೀತಿ ಒಳಗ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರ. ಹೆಂಗ್ ಕೊಡಕ್ ಆಕತ್ರಿ 23 ಕೋಟಿ ಅಂತ ಹೇಳಿದ್ರು. ಹೆಂಗ್ ಕೊಡಕ್ ಆಕತ್ರಿ 23 ಕೋಟಿ ಎಕರೆಕ? ಯಾರ್ ಮಾಡ್ಯಾರ್ರಿ? ನಮ್ಮ ಕಾನೂನಾಗ ಅದಕ್ಕೆ ಅವಕಾಶ ಐತಿ, ಆ ರೀತಿ ಒಳಗ ಅದು ರೇಟ್ ಆಗೈತಿ. ನೀವು ಕೊಟ್ಟಿದ್ದು ಕೇವಲ 3 ಕೋಟಿ ರೂಪಾಯಿ ಪರ್ ಎಕರ್ ಇವತ್ತ. ಮತ್ತೆ ಎಣ್ಣೆ ಪೊಟೆನ್ಶಿಯಲ್ ಜಾಗನ ಹುಡುಕಾಡಿ ನೀವು ಮಾಡಿದ ತಪ್ಪು ನಿಮ್ದಲ್ಲ. 3 ಕೋಟಿ ರೂಪಾಯಿ ಪರ್ ಎಕರ್ ಆಗೈತಿ ಒಂದ್ ಎಕರೆ ಜಮೀನಿಗೆ. ಅದರ ಮುಂದಿನ ಭಾಗವಾಗಿ ನಮ್ಮ ಜೀವನ ಕಳ್ಕೊಂಡೇವು ನಾವು. ರೀಸೆಟಲ್ಮೆಂಟ್ ಸಲುವಾಗಿ ಉಳಿದಿದ್ದಿಷ್ಟು ಕೊಟ್ಟಿರಿ. ಅದನ್ನ 100% ಸೊಲ್ಯೂಷನ್ ಕೊಡ್ಬೇಕಂತ ಐತಿ. ಅದ್ರ ಪ್ರಕಾರ ನೀವು 100% ಸೊಲ್ಯೂಷನ್ ಕೊಟ್ಟಿರಿ. ಆಮೇಲೆ ಭೂಮಿ ಕಳ್ಕೊಂಡಿದ್ದಕ್ಕ ಅದನ್ನ ಎರಡು ಪಟ್ಟು ಕೊಡ್ಬೇಕಂತ ಐತಿ. ಅದ್ರ ಪ್ರಕಾರ ಎರಡು ಪಟ್ಟು ಕೊಟ್ಟಿರಿ. ಆಯ್ತು, ಇವಿಷ್ಟು ಕೇಸು ಆ ಆಕ್ಟ್ ಪ್ರಕಾರ ಹೋದ್ರ ಯಾವುದೇ ಒಂದ್ ರೀತಿಯ ತಕರಾರಿದ್ರ 6 ತಿಂಗಳದಾಗ ಇತ್ಯರ್ಥ ಆಗಬೇಕು ಅಂತನೂ ಕಾನೂನ್ಯಾಗ ಐತಿ. 11 ವರ್ಷ ನೀವು ಸದನದಾಗ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡುವತ್ನ್ಯಾಗ 2 ಲಕ್ಷ ಕೋಟಿ ಸರ್ಕಾರಕ್ಕೆ ಕೊಡೋದು ಆಗುದಿಲ್ಲ ಅಂತ ಹೇಳಕತ್ತಾರ. 2 ಲಕ್ಷ ಕೋಟಿ ಸರ್ಕಾರಕ್ಕೆ ಕೊಡೋದು ಆಗುದಿಲ್ಲ ಅಂತ ಅನ್ನುವ ಹೊತ್ನ್ಯಾಗ ಆ ಪ್ರಾಜೆಕ್ಟ್ ಅನ್ನು ಇವ್ರು ತಗೊಂಡಿದ್ದಲ್ಲ. ಸುಮಾರು 1964ರಾಗ ಇದು ಒಂದು ಒಳ್ಳೆ ಪ್ರಾಜೆಕ್ಟು, ಅಭಿವೃದ್ಧಿಗೆ ಪೂರಕ ಆಗುವಂತ ಒಂದು ಒಳ್ಳೆ ಪ್ರಾಜೆಕ್ಟ್ ಅಂತ ತಿಳ್ಕೊಂಡ ಅದನ್ನ ಅವಾಗ ನಿರ್ಣಯ ಮಾಡ್ಯಾರ. ಅದು ತದನಂತರ ಬಂದಂತ ಎಲ್ಲ ಸರ್ಕಾರಗಳು ನಿರ್ಲಕ್ಷ್ಯ ಧೋರಣೆಯಿಂದ ಇದು ಕಾಸ್ಟ್ ಹೆಚ್ಚಾಗೈತೆ ಹೊರತಾಗಿ ಬೇರೆ ರೀತಿ ಒಳಗೆ ಇದು ಕಾಸ್ಟ್ ಹೆಚ್ಚಾಗಿಲ್ಲ. ನೀವು ಅಥವಾ ಹೆಚ್ಚಿಗೂ ಮಾಡಾಕತ್ತಿಲ್ಲ, ಇನ್ನ ಇದ್ರೊಳಗೆ ರೆಡ್ಯೂಸ್ ಮಾಡ್ಕೊಂತಾನೆ ಹೊಂಟೇರಿ ಹೊರತಾಗಿ ಈ ಅಭಿವೃದ್ಧಿಗೆ ಎಷ್ಟು ಬೇಕು ಅನ್ನೋದು ನಿರ್ಣಯನ ಮಾಡಿಲ್ಲ. ಆಮೇಲೆ ಇಷ್ಟು ನೀರಾಗ ಇಷ್ಟು ಜಾಗ ಹೊಕ್ಕತಿ ಅಂತ ಗೊತ್ತಿತ್ತು ಅವ್ರಿಗೆ. ನೀವು ಫಸ್ಟ್ ಅಕ್ವಿಸಿಷನ್ ಮಾಡುವ ಹೊತ್ನ್ಯಾಗ 2,000 3,000 ರೂಪಾಯಿ ಎಕರೆ ಸಿಗುತ್ತಿದ್ದು, ಆ ಟೈಮ್ ಒಳಗೆ ಯಾಕೆ ಮಾಡ್ಲಿಲ್ಲ? ಮತ್ತೆ ಅದು ಕಾಸ್ಟ್ ಇನ್ಕ್ರೀಸ್ ಆಕತಿ ಅಂತಾನೆ ಬಿಟ್ಕೊಂತ ಅದನ್ನ 3 ಹಂತವಾಗಿ ಡೆವಲಪ್ ಮಾಡ್ಬೇಕಂತ ನೀವ ಡಿಸೈಡ್ ಮಾಡಿದ್ದೈತಿ. ಮತ್ತೆ ಅದು ಹಂತ ಹಂತವಾಗಿ ನೀವು ಮಾಡ್ಕೊಂತ ಇದಕ್ಕೆ ದುಡ್ಡು ಹಾಕ್ಬೇಕಂತ ನಿರ್ಣಯ ಆಗಿದ್ದನ ಐತಿ. ಅದು ವರ್ಲ್ಡ್ ಬ್ಯಾಂಕ್ ಜೋಡಿ ಅಗ್ರಿಮೆಂಟು ಐತಿ. ಇಂಥ ಒಂದಿದ್ದಾಗ ನೀವು ಇವತ್ತಿನ ದಿವಸ 2 ಲಕ್ಷ ಕೋಟಿ ಕೊಡಕ್ ಆಗಂಗಿಲ್ಲ ಅನ್ನೋದು ಸೂಕ್ತ ಅಲ್ಲ, ಸರಿಯಲ್ಲ. ಮತ್ತ ಸರ್ಕಾರ ನಡೆಸುವವರು ಈ ರೀತಿ ಒಳಗೆ ಮಾತಾಡಬಾರ್ದು. ಅದಕ್ಕೆ ಏನ್ ವ್ಯವಸ್ಥೆ ಮಾಡ್ಬೇಕು, ಮಾಡ್ಲೇಬೇಕಾಗ್ತೈತಿ.
ಭೂ ಸ್ವಾಧೀನ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ನ್ಯಾಯಾಲಯವು ಜಮಖಂಡಿ ಉಪ ವಿಭಾಗಾಧಿಕಾರಿಗಳ ಪೀಠೋಪಕರಣ ಜಪ್ತಿ ಮಾಡಲು ಆದೇಶ ಮಾಡಿದೆ. ನ್ಯಾಯಾಲಯದ ಆದೇಶದ ಮೇರೆಗೆ ನ್ಯಾಯವಾದಿ ಎಲ್ಎನ್ ಸುಣಗದ್ ಉಪ ವಿಭಾಗಾಧಿಕಾರಿ ಶ್ವೇತಾ ಬಿಡ್ಕರಿ ಅವರ ಸಂಚಾರ ಮಾಡುತ್ತಿರುವ ವಾಹನವನ್ನು ಜಪ್ತಿ ಮಾಡಿದ್ದಾರೆ. ಮುಧೋಳ ತಾಲೂಕಿನ ಬೆಳಗಲಿ ಗ್ರಾಮದ ಬಾಳಪ್ಪ ಲಿಂಗಪ್ಪ ಕಪ್ಪಲಗುದ್ದಿ, ದರ್ಯಪ್ಪ ಮುತ್ತಪ್ಪ ಕಪ್ಪಲಗುದ್ದಿ ಎಂಬುವರ ಜಮೀನು ಕೆರೆ ನಿರ್ಮಾಣಕ್ಕೆ ಭೂ ಸ್ವಾಧೀನ ಮಾಡಿಕೊಳ್ಳಲಾಗಿತ್ತು. 4 ಎಕರೆ 28 ಗುಂಟೆ ಜಮೀನು ಭೂ ಸ್ವಾಧೀನ ವಶಪಡಿಸಿಕೊಂಡು ಹಲವು ವರ್ಷಗಳು ಕಳೆದರೂ ಪರಿಹಾರಧನ ನೀಡಿರಲಿಲ್ಲ. ಈ ಬಗ್ಗೆ ಹಿರಿಯ ದಿವಾನಿ ನ್ಯಾಯಾಲಯದಲ್ಲಿ ಸಂತ್ರಪ್ಪ ಬಾಳಪ್ಪ ನಿಂಗಪ್ಪ ಕಪ್ಪಲಗುದ್ದಿ, ದರ್ಯಪ್ಪ ಮುತ್ತಪ್ಪ ಕಪ್ಪಲಗುದ್ದಿ ಎಂಬುವರು ಪ್ರಶ್ನೆ ಮಾಡಿದ್ದರು. ನ್ಯಾಯಾಲಯವು ಬಡ್ಡಿ ಸಮೇತ 43,33,306 ರೂಪಾಯಿಗಳ ಪರಿಹಾರಧನ ನೀಡುವಂತೆ ತಾಲೂಕಾ ಆಡಳಿತಕ್ಕೆ ನ್ಯಾಯಾಧೀಶರಾಗಿರುವಂಥ ರಾಜಶೇಖರ್ ಹರಸೂರ್ ಆದೇಶ ಮಾಡಿದ್ದರು. ಆದರೆ ಇದುವರೆಗೂ ಪರಿಹಾರ ಧನ ನೀಡದ ಹಿನ್ನೆಲೆಯಲ್ಲಿ ಉಪ ವಿಭಾಗಾಧಿಕಾರಿಗಳ ಕಚೇರಿಯ ಚರಾಸ್ತಿ ಮುಟ್ಟುಗೋಲು ಹಾಕಿಕೊಳ್ಳಲು ಕೋರ್ಟ್ ಆದೇಶ ನೀಡಿದೆ.
ಗಣೇಶ ಚತುರ್ಥಿ ಹಬ್ಬದ ದಿನದಂದು ಕೇವಲ ಗಣೇಶ ಮಾತ್ರ ಬರಲ್ಲ, ಗಣಪತಿಯ ಜೊತೆಗೆ ತಾಯಿ ಆಗಿರುವಂಥ ಗಂಗೆ ಗೌರಿ ಬಂದು ಭಕ್ತರಿಗೆ ಆಶೀರ್ವಾದ ಮಾಡುತ್ತಾರೆ. ಇಂಥ ಪದ್ಧತಿಯನ್ನು ಬಾಗಲಕೋಟೆಯ ನವನಗರದ ಸೆಕ್ಟರ್ ನಂಬರ್ 21ರಲ್ಲಿರುವಂಥ ನಾಗೋಜಿ ಗೌಳಿ ಅವರ ಮನೆಯಲ್ಲಿ ವಿಶೇಷ ರೀತಿಯಿಂದ ಆಚರಣೆ ಮಾಡುವ ಮೂಲಕ ಗಮನ ಸೆಳೆಯಲಾಗುತ್ತದೆ. ಪ್ರತಿ ವರ್ಷ ಗಣೇಶ ಹಬ್ಬದ ದಿನದಂದು ಮೂರನೇ ದಿನಕ್ಕೆ ಗೌರಿ ಬರುತ್ತಿದ್ದಳು. ಈ ಬಾರಿ ಐದನೇ ದಿನಕ್ಕೆ ಗಂಗೆ ಗೌರಿ ಬಂದಿದ್ದಾರೆ. 3 ದಿನಗಳ ಕಾಲ ಇರುವ ಗೌರಿಗೆ ವಿಶೇಷವಾದ ಪೂಜೆ ಹಾಗೂ ಹಲವು ಬಗೆಯ ನೈವೇದ್ಯ ಮಾಡುವ ಮೂಲಕ ಗಮನ ಸೆಳೆಯಲಾಗುತ್ತದೆ. ಈ ಗೌರಿ ಪೂಜೆಯು ಮಹಾರಾಷ್ಟ್ರ ರಾಜ್ಯದಲ್ಲಿ ಹೆಚ್ಚು ಪ್ರಸಿದ್ಧ ಪಡೆದುಕೊಂಡಿದ್ದು, ಇಲ್ಲಿಯೂ ಸಹ ಕೆಲ ಮನೆಗಳಲ್ಲಿ ಪೂಜೆ ಮಾಡಲಾಗುತ್ತದೆ. ಗಣೇಶನಿಗೆ ಪ್ರತಿನಿತ್ಯ ಪ್ರತ್ಯೇಕ ನೈವೇದ್ಯ ಮಾಡುವ ಜೊತೆಗೆ ಗಂಗೆ ಗೌರಿಗೂ ಸಹ ಪ್ರತ್ಯೇಕ ಬಗೆ ಬಗೆಯ ನೈವೇದ್ಯ ಮಾಡುತ್ತಾರೆ. ಇದರ ಜೊತೆಗೆ ಸುಮಾರು 21 ವಿವಿಧ ಬಗೆಯ ಸಿಹಿ ತಿಂಡಿ ಪದಾರ್ಥಗಳನ್ನು ಇಟ್ಟು ಪೂಜೆ ಸಲ್ಲಿಸಲಾಗುತ್ತದೆ. ಈ ಗೌರಿ ವ್ರತವು ಬಹಳ ವಿಶಿಷ್ಟವಾಗಿದ್ದು, ಯಾರು ಮಾಡಲು ಶಕ್ತರಾಗಿದ್ದಾರೆ ಅಂಥವರ ಮನೆಗೆ ಮಾತ್ರ ಪ್ರತಿ ವರ್ಷ ಗಂಗೆ ಗೌರಿ ಬರುತ್ತಾರೆ. ಅವರಿಗೆ ಸಕಲ ಸಂತೃಪ್ತಿ ಮಾಡಿದರೆ ಮನೆಯಲ್ಲಿ ಎಲ್ಲರಿಗೂ ಸಂತೃಪ್ತ ಹೊಂದುತ್ತಾರೆ. ಸಕಲ ಸಂಕಷ್ಟ ದೂರಾಗಿ ಜೀವನ ಸುಂದರಮಯ ಸಾಗುತ್ತದೆ ಎಂದು ಭಕ್ತರಲ್ಲಿ ನಂಬಿಕೆ ಇದೆ.
ನಾವು ಪ್ರತಿ ವರ್ಷದಂತೆ ಗೌರಿ ಗಣೇಶ ಇಡ್ತೀವಿ. ಗಣಪತಿ ಬಂದು ಐದನೇ ದಿವ್ಸ ಗೌರಿ ಬರ್ತಾರೆ. ಫಸ್ಟ್ ದಿನ ರೊಟ್ಟಿ ಮತ್ತು ಪಲ್ಯ ಇಡ್ತೀವಿ. ಎರಡನೇ ದಿನ ಹೋಳ್ಗೆ ಊಟ ಮಾಡ್ತೀವಿ. ಮತ್ತು ಮೂರನೇ ದಿವಸ ಶಾವ್ಗೆ ಪಾಯಸ ತಿನ್ನಿಸಿ ಗೌರಿ ಕಳಿಸ್ತೀವಿ. ಅಲ್ಲಿ ಏನೇನಂದ್ರೆ 2 ದಿವಸ ಮುಂಚೆಕ್ಕೆ ಅಷ್ಟು ಥರ ಥರದ್ದೆಲ್ಲ ಹಣ್ಣು ಹಂಪ್ಲು ಮತ್ತು ಎಲ್ಲ ಇದು ಸ್ವೀಟ್ಸ್ಗಳೆಲ್ಲ ಮಾಡಿ ನಾವು ಗೌರಿ ಮುಂದೆ ಇಡ್ತೀವಿ. ಇಟ್ಟು ಪೂಜೆ ಮಾಡಿ ಎಲ್ಲ ಓಣ್ಯಾನ ಮಂದಿ ಕರೆಸಿ ಊಟ ಮಾಡಿಸಿ ವರ್ಷ ವರ್ಷ ಇಷ್ಟೇ ಮಾಡ್ಕೋತ ಹೊಂಟೀವಿ. ಈ ಸರ್ತಿನೂ ಹಿಂಗೆ ಮಾಡೀವಿ. ಈ ಸರಿ ಐದನೇ ದಿವ್ಸಕ್ಕೆ ಗೌರಿ ಬಂದಾರ. ವರ್ಷ ಮೂರನೇ ದಿವ್ಸಕ್ಕೆ ನಾಲ್ಕನೇ ದಿವ್ಸಕ್ಕೆ ಬರ್ತಿದ್ರು. ಈ ಸರಿ ಗಣಪತಿ ಕೂಡ್ಸಿದ್ದು ಐದನೇ ದಿವ್ಸಕ್ಕೆ ಬಂದಾರ. ನಾವು ಗಣಪತಿ ವಿಸರ್ಜನೆ 9 ದಿವ್ಸಕ್ಕೆ ಮಾಡ್ತೀವಿ.
ಥರ ಥರದ ಮೂರ್ತಿಗಳು ಇಟ್ಟೀವಿ, ಗಣಪತಿ ಇಲಿಗಳು ಇಟ್ಟೀವಿ, ಮತ್ತು ಚಪ್ಪಲ್ ಹೊಲೆಯೋರು, ಮತ್ತು ಬುಟ್ಟಿ ಮಾಡೋರು, ಬೀಸುಕಲ್ಲು ಮಾಡೋರು, ಗೌಡ್ರ ಮನೆ, ಬಾವಿ, ನೀರು, ಹೀಗೆಲ್ಲ ಡೆಕೋರೇಷನ್ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಗಣೇಶನ ಕೂಡ್ಸೀವಿ.
3 ದಿನಗಳ ಕಾಲ ಮನೆಯಲ್ಲಿ ಪೂಜೆಯ ಜೊತೆಗೆ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯ, ಪ್ರಸಾದ ವಿತರಣೆ ಸೇರಿದಂತೆ ಇತರ ಕಾರ್ಯಕ್ರಮಗಳು ಹಮ್ಮಿಕೊಳ್ಳುತ್ತಾರೆ. 3 ದಿನದಲ್ಲಿ ಗೌರಿ ಹೋದ ಬಳಿಕ ಗಣಪತಿನಿಗೆ 7 ದಿನಕ್ಕೆ ಕಳಿಸುತ್ತಾರೆ. ಆದರೆ ಈ ಬಾರಿ 7ನೇ ದಿನ ಮಂಗಳವಾರ ಬಂದ ಹಿನ್ನೆಲೆ 9ನೇ ದಿನಕ್ಕೆ ಗಣೇಶನಿಗೆ ಕಳಿಸುವುದಕ್ಕೆ ಇವರು ಮನೆಯವರು ಸಿದ್ಧರಾಗಿದ್ದಾರೆ. ಈ ಮೂಲಕ ತಮ್ಮ ಸಂಪ್ರದಾಯ ಪದ್ಧತಿಯನ್ನು ಮುಂದುವರಿಸಿಕೊಂಡು ಬರುವ ಮೂಲಕ ಈ ಕುಟುಂಬದವರು ಗಮನ ಸೆಳೆಯುತ್ತಿದ್ದಾರೆ. TV 10 News, Bagalkot. ಹಬ್ಬಗಳು ನಾಡಿನ ಸಂಸ್ಕೃತಿಯ ಅಸ್ಮಿತೆಯ ಪ್ರತೀಕವಾಗಿದ್ದು, ಓಣಂ ಕೇರಳದ ಸಾಂಪ್ರದಾಯಿಕ ಸುಗ್ಗಿ ಹಬ್ಬವಾಗಿದೆ. ಅನ್ಯ ರಾಜ್ಯದ ಹಬ್ಬವನ್ನು ಕನ್ನಡದ ನೆಲದಲ್ಲಿ ಆಚರಿಸುವ ಮೂಲಕ ಬಾಗಲಕೋಟೆಯಲ್ಲಿ ಗಮನ ಸೆಳೆಯಲಾಯಿತು. ನವನಗರದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯದ ಶಿವಾಲಯ ಆವರಣದಲ್ಲಿ ಕೇರಳದ ಸಾಂಪ್ರದಾಯಿಕ ಓಣಂ ಹಬ್ಬವನ್ನು ಕೇರಳ ವಿದ್ಯಾರ್ಥಿಗಳು ಆಚರಣೆ ಮಾಡಿದರು.
ಸಮಾರಂಭವನ್ನು ಸಂಘದ ಕಾರ್ಯಾಧ್ಯಕ್ಷರಾಗಿರುವಂಥ ವೀರಣ್ಣ ಚರಂತಿಮಠ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಓಣಂ ಹಬ್ಬವು ವಿಶೇಷವಾಗಿ ಕೇರಳದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುವ ಸಾಂಪ್ರದಾಯಿಕ ಸುಗ್ಗಿ ಹಬ್ಬವಾಗಿದೆ. ಬಸವೇಶ್ವರ ವಿದ್ಯಾವರ್ಧಕ ಸಂಘದ ನರ್ಸಿಂಗ್ ಕಾಲೇಜುಗಳಲ್ಲಿ ಕೇರಳದ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದು, ಈ ಓಣಂ ಹಬ್ಬದ ಆಚರಣೆಗೆ ಸಮಯದ ಅಭಾವದಿಂದ ವಿದ್ಯಾರ್ಥಿಗಳಿಗೆ ಕೇರಳಕ್ಕೆ ಹೋಗಲು ಸಾಧ್ಯವಾಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಓಣಂ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುವ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು. ಕೇರಳದ ಚಂಡಮದ್ದಳೆ ತಂಡ, ಬಾಣಸಿಗರ ತಂಡ ಮತ್ತು ಸ್ತಬ್ಧ ಚಿತ್ರಗಳು ಮೆಡಿಕಲ್ ಕಾಲೇಜಿಗೆ ಆಗಮಿಸಿ ಓಣಂ ಹಬ್ಬದ ಸಂಭ್ರಮವನ್ನು ಮೆರೆಗೆ ತಂದರು. ಇಂಥ ಆಚರಣೆಗಳ ಮೂಲಕ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಅನ್ಯ ರಾಜ್ಯದ ಸಂಪ್ರದಾಯ ಮತ್ತು ಸಂಸ್ಕೃತಿಯ ಪರಿಚಯ ಮಾಡಿಸಿದಂತಾಗುತ್ತದೆ. ಅದೇ ರೀತಿ ಈ ನೆಲದ ಹಬ್ಬಗಳು ಮತ್ತು ರಾಜ್ಯೋತ್ಸವದ ಆಚರಣೆಯ ಮೂಲಕ ಅನ್ಯ ಭಾಷಿಕರಿಗೆ ಕನ್ನಡದ ವೈಶಿಷ್ಟ್ಯತೆ ಮತ್ತು ಮಹತ್ವವನ್ನು ಪರಿಚಯಿಸುವಂತ ಕೆಲಸ ನಡೆಸುತ್ತಿರುವುದು ವಿಶೇಷವಾಗಿದೆ. ಕೇರಳದ ಪಾರಂಪರಿಕ ವಾದ್ಯ ಚಂಡಮದ್ದಳೆ ನುಡಿಸುವುದರ ಜೊತೆಗೆ ಅವರ ನೃತ್ಯವನ್ನು ನೋಡುವುದೇ ಕಣ್ಮನ ಸೆಳೆಯುವಂತಾಗುತ್ತದೆ. ಸಜ್ಜಲಶ್ರೀ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿನಿಯರು ಸಾಂಪ್ರದಾಯಿಕ ಉಡುಗೆ ತೊಟ್ಟು ಓಣಂ ನೃತ್ಯಕ್ಕೆ ಸ್ಟೆಪ್ ಹಾಕುವುದು ಆಕರ್ಷಣೆಯ ಕೇಂದ್ರವಾಗಿತ್ತು. ಸುಮಾರು 500ಕ್ಕೂ ಅಧಿಕ ವಿದ್ಯಾರ್ಥಿನಿಯರಿಂದ ಅದ್ದೂರಿಯಾಗಿ ಮೆರವಣಿಗೆಯನ್ನು ನಡೆಸಲಾಯಿತು. ಶಿವಾಲಯ ದೇವಾಲಯದಿಂದ ಪ್ರಾರಂಭವಾದ ಮೆರವಣಿಗೆ ಸಜ್ಜಲಶ್ರೀ ನರ್ಸಿಂಗ್ ವಿಜ್ಞಾನ ಮಹಾವಿದ್ಯಾಲಯವರೆಗೆ ಜರುಗಿತು. ಕಾಲೇಜಿನ ಆವರಣದಲ್ಲಿ ಸ್ತಬ್ಧ ಚಿತ್ರಗಳು ಮತ್ತು ಚಂಡಮದ್ದಳೆ ಜೊತೆಗೆ ನೃತ್ಯ ಪ್ರದರ್ಶಿಸಿ ಕೇರಳದ 24 ಪ್ರಕಾರದ ವಿವಿಧ ಓಣಂ ಖಾದ್ಯಗಳನ್ನು ಸೇವಿಸಿ ಸಂಭ್ರಮಿಸಿದರು.
ನ್ಯಾಷನಲ್ ಫೆಸ್ಟಿವಲ್ ಇದಾರ್ರಿ. ಸೊ ಎಲ್ಲರೂ ಒಮ್ಮೆಲೆ ಸೆಲೆಬ್ರೇಟ್ ಮಾಡ್ತಾರೆ ಅದೆಲ್ಲ. So first day, 10 days we will celebrate. Actually, students all will be happy because 10 days ಅವ್ರಿಗೆ ವೆಕೇಶನ್ ಸಿಗುತ್ತೆ after quarterly exams. And it is starting from Atham to Thiruvonam. So Atham from up to Thiruvonam, 10 days ಅವರು ಮನೆಯಲ್ಲಿ ಇದು ಫ್ಲವರ್ ಕಾರ್ಪೆಟ್ ಎಲ್ಲ ಹಾಕಿ ಎಂಜಾಯ್ ಮಾಡ್ತಾರೆ. ಅದು ಒಂದು last day is called Thiruvonam. Okay, so ಅವತ್ತು ದಿನ ಎಲ್ಲ ಡಿಶಸ್ ಸೇರಿ ಅವರು ಓಣ ಸದ್ಯ ಅಂತ ಹೇಳಿ ಊಟ ಮಾಡ್ತಾರೆ ಎಲ್ಲಾರು ಸೇರಿ. ಇದು ಯೂನಿಟಿಯ ಫೆಸ್ಟಿವಲ್. ಸೊ ಎಲ್ಲಾ ಕಾಸ್ಟ್ ಒಮ್ಮೆಲೆ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹ್ಯಾಪಿ ಫೆಸ್ಟಿವಲ್, ಎಲ್ಲರಿಗೂ ಹ್ಯಾಪಿ ಓಣಂ.
ಇಲ್ಲಿ ಅವರು ಕಲ್ಚರಲ್ ಟ್ರೆಡಿಷನಲ್ ಡ್ಯಾನ್ಸಸ್ ಇಲ್ಲಿ ಕರ್ಕೊಂಡು ಬಂದಿದ್ದವ್ರು. ಅದು ಒಂದು ಕಾವಡಿ ಅಂಡ್ ಇದು ತಿರುವಾದಿರ. ತಿರುವಾದಿರ ಕಲ್ಚರಲ್ ಡ್ಯಾನ್ಸ್ ಐತೆ. ಸೊ ಎಲ್ಲಾ ಗರ್ಲ್ಸ್ ಸೇರಿ ಕೇರಳ ಗರ್ಲ್ಸ್ ಡ್ಯಾನ್ಸ್ ಆಡ್ತಾರೆ. ಅದು ತಿರುವಾದಿರ ಅಂತ ಕರೀತಾರೆ ಅದಕ್ಕೆ. ಕಾವಡಿ ಡ್ಯಾನ್ಸ್ ನೀವೆಲ್ಲ ನೋಡಿರ್ಬೋದು. ಅಂಡ್ ಇದು ಹುಲಿಕಳಿ. ಸೊ ಇದು ಪೀಪಲ್ ಮನುಷ್ಯ ಅದು ಹುಲಿದ ವೇಷ ಹಾಕೊಂಡು ಡ್ಯಾನ್ಸ್ ಆಡ್ತಾರ್ರಿ. ಬಹಳ ಚಂದ ಇರ್ತೈತೆ. ಅದ್ರ ಜೊತೆಗೆ ಮಹಾಬಲಿ ಸಂಬಂಧ ನಾವು ಈ ಓಣಂ ಸೆಲೆಬ್ರೇಟ್ ಮಾಡುದು. ಆಕ್ಚುಲಿ ಮಹಾಬಲಿ ಕಿಂಗ್ ಆಯ್ತು. ಅವರದ್ದು ಸ್ಮರಣ, I means ಅವರದ್ದು ನೆನಪು ಸಂಬಂಧ ನಾವು ಇದು ಸೆಲೆಬ್ರೇಟ್ ಮಾಡ್ತಾರೆ. ಸೊ ತಿರುವೋಣ ದಿನ ಮಹಾಬಲಿ ಎಲ್ಲಾರು ನೋಡಕ್ ಬರ್ತಾರೆ ಒಂದು ಐತಿಹ್ಯ, ಅದು ಒಂದು ಸ್ಟೋರಿ. ಸೊ ಅದ್ರ ಸಂಬಂಧ ಮಹಾಬಲಿ ಒಂದು ಟ್ರೆಡಿಷನಲ್ ಒಂದು ಬಿಲೀಫ್ ಅವರು ಕರ್ಕೊಂಡ್ ಬರ್ತಾರೆ.
ಈಗ ನಿಮ್ಮ ಊರಲ್ಲಿ
ಕೊಟ್ಟು chairman sir and principal sir ಬಹಳ ಸಪೋರ್ಟ್ ಮಾಡ್ತಾರೆ ಈ ತರ ಟ್ರೆಡಿಷನಲ್ ಫಂಕ್ಷನ್ಗೆಲ್ಲ. ಸೊ ಅವರು ಟ್ರೆಡಿಷನಲ್ ಸಪೋರ್ಟ್ ಮಾಡಿದ ಸಂಬಂಧ ನಮಗೆ ಇದೆಲ್ಲ ಇಲ್ಲಿ 80% ಸ್ಟೂಡೆಂಟ್ಸ್ ಕೇರಳ ಸ್ಟೂಡೆಂಟ್ಸ್ ಐತೆ. ಸೊ ಎಲ್ಲರಿಗೂ ಅದು ಒಂದು ಹ್ಯಾಪಿ ಮೊಮೆಂಟ್ಸ್, ಎಲ್ಲಾರು ಯೂನಿಟಿಯಾಗಿ ಸೇರಿ ಸೆಲೆಬ್ರೇಟ್ ಮಾಡಕ್ ಚಾನ್ಸಸ್
ನಿಮ್ಮ ಊರಲ್ಲೇ ಮಾಡ್ತಾ ಇದ್ದೀವಿ ಅಂತ ಫೀಲಿಂಗ್ ಇದೆ.
ಆಯ್ತ್ರಿ. ಎಲ್ಲಾರು ಇಲ್ಲಿ ಕೇರಳ ತರ ಆಗಿಬಿಟ್ಟಾರ ಈಗ. ಸೊ ಎಲ್ಲಾರು ಒಮ್ಮೆಲೆ ಇದ್ದ ಸಂಬಂಧ ಲೈಕ್ ಕೇರಳ ಓನ್ಲಿ, ಬಾಗಲಕೋಟೆ ಒಂದು ಕೇರಳ ಆಗಿಬಿಟ್ಟಾರ. ಟ್ರೀಸಾ ಸರ್, ದಿಲೀಪ್ ಎಸ್ ನಾಟೇಕರ್ ಸರ್ ಇದ್ರೆಲ್ಲ ಬ್ಯಾಕ್ ಬೋನ್ ರೀ. ಅವರೇ ಇದಕ್ಕೆಲ್ಲ ಸಪೋರ್ಟ್ ಮಾಡೋರು. ಎಲ್ಲಾ ಫಂಕ್ಷನ್ ಇನ್ಕ್ಲೂಡಿಂಗ್ ಓಣಂ ಆಗಲಿ, ಕ್ರಿಸ್ಮಸ್ ಆಗಲಿ, ಎಲ್ಲಾ ನಮ್ ಫೆಸ್ಟಿವಲ್ಸ್ ಎಲ್ಲ ಸರ್ ಸಪೋರ್ಟ್ ಮಾಡ್ತಾರೆ ಬಹಳ.
ಬೆಂಗಳೂರಿನ ಕೋರಮಂಗಲದ ಇಂಡೋರ್ ಸ್ಟೇಡಿಯಂದಲ್ಲಿ ಆಗಸ್ಟ್ 30 ಹಾಗೂ 31ರಂದು ನಡೆದ 4ನೇ ಸೌತ್ ಇಂಡಿಯನ್ ಜೋನಲ್ ಕರಾಟೆ ಚಾಂಪಿಯನ್ಶಿಪ್ದಲ್ಲಿ ಬಾಗಲಕೋಟೆಯ ನಗರದ ಕ್ರೀಡಾಪಟುಗಳು ಸಾಧನೆ ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ದಕ್ಷಿಣ ಭಾರತದ ರಾಜ್ಯಗಳಾದಂಥ ತಮಿಳುನಾಡು, ಆಂಧ್ರಪ್ರದೇಶ, ತೆಲಂಗಾಣ, ಕೇರಳ ಮತ್ತು ಪುದುಚೇರಿ ಕರಾಟೆ ಪಟುಗಳ ಜೊತೆಗೆ ಸೆಣಸಾಡಿದ ಬಾಗಲಕೋಟೆಯ ಪವನ್ ಸಿಂದಗಿಕರ್ ಕಟಾ ವಿಭಾಗದಲ್ಲಿ ಚಿನ್ನ, ವೈಭವ್ ಚೌಹಾಣ್ ಫೈಟಿಂಗ್ ವಿಭಾಗದಲ್ಲಿ ಚಿನ್ನ, ಗೌತಮ್ ಬಾಬರ್ ಫೈಟಿಂಗ್ ವಿಭಾಗದಲ್ಲಿ ಕಂಚು ಪಡೆದಿದ್ದು, ಜಯಂತ್ ಗೋರ್ಗುಂಡಗಿ, ಮೊಹಮ್ಮದ್ ನುಮಾನ್ ಭಂಡಾರಿ ಮತ್ತು ಅಮಿತ್ ರಾಠೋಡ್ ಉತ್ತಮ ಪ್ರದರ್ಶನ ನೀಡಿ ಸಮಾಧಾನಕರ ಬಹುಮಾನ ಪಡೆದು ಬಾಗಲಕೋಟೆಗೆ ಕೀರ್ತಿ ತಂದಿದ್ದಾರೆ. ಬಾಗಲಕೋಟೆಯ ನಗರದ ಎಸ್ಆರ್ ರಾಠೋಡ್ ಅವರ ಬುದ್ಧಿಸ್ಟ್ ಮಾರ್ಷಲ್ ಆರ್ಟ್ಸ್ ಮತ್ತು ಸ್ಕಿಲ್ ಯೂನಿಯನ್ ಸಂಸ್ಥೆಯ ತರಬೇತಿ ಕೇಂದ್ರದಲ್ಲಿ ಪ್ರತಿನಿತ್ಯ ಕರಾಟೆಯಲ್ಲಿ ತರಬೇತಿಯನ್ನು ಪಡೆದಿರುವಂತಹ ಈ ವಿದ್ಯಾರ್ಥಿಗಳು ಕರ್ನಾಟಕ ತಂಡದಲ್ಲಿ ಸ್ಥಾನ ಪಡೆದು ಚಾಂಪಿಯನ್ಶಿಪ್ದಲ್ಲಿ ಕಠಿಣ ಸ್ಪರ್ಧೆ ನೀಡಿ ಮೂವರು ಕರಾಟೆ ಪಟುಗಳು ಚಿನ್ನ ಮತ್ತು ಕಂಚು ಪದಕ ಗೆಲ್ಲುವ ಮೂಲಕ ಗಮನ ಸೆಳೆದಿದ್ದಾರೆ. ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಇಂಡಿಯನ್ ಟೆಕ್ನಿಕಲ್ ಡೈರೆಕ್ಟರ್ ಹಾಗೂ ಡಬ್ಲ್ಯೂಕೆಎಫ್ ರೆಫ್ರಿ ಹ್ಯಾನ್ಸಿ ಪ್ರೇಮ್ಜಿತ್ ಸೇನ್, ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷರಾದ ಅರುಣ್ ಮಾಚಯ್ಯ, ಕಾರ್ಯದರ್ಶಿ ಭಾರ್ಗವ್ ರೆಡ್ಡಿ, ಬಾಗಲಕೋಟೆಯ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷ ಎಸ್ಆರ್ ರಾಠೋಡ್, ಕಾರ್ಯದರ್ಶಿ ಮುತ್ತಣ್ಣ ಭಜಂತ್ರಿ ಸೇರಿದಂತೆ ಇತರರು ಕ್ರೀಡಾಪಟುಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
इतना लेजी लेके जा रहा था।